ಬಹಳ ಹಿಂದಿನ ಕಾಲದಲ್ಲಿ ರಾಜರು ಸಂತಾನಕ್ಕಾಗಿ ಹಾಗೂ ರಾಜ್ಯ ವಿಸ್ತರಣೆಗಾಗಿ 10-15 ರಾಣಿಯರನ್ನು ಮದುವೆಯಾಗುತ್ತಿದ್ದರು. ಆದರೆ ರಾಜಕುಮಾರಿಯೇ ಏಕಕಾಲದಲ್ಲಿ 30 ಪುರುಷರನ್ನು ಮದುವೆಯಾಗಿದ್ದಳು ಅಂದರೆ ನೀವು ನಂಬುತ್ತೀರಾ? ನಂಬಲೇಬೇಕು. ಅದು ಕೂಡ 19ನೇ ವಯಸ್ಸಿನಲ್ಲಿ. ಆಕೆ ಬೇರೆ ಯಾರೂ ಅಲ್ಲ, ಚೀನಾದ ರಾಜಕುಮಾರಿ Shan Yin alias Liu Chuyu. Shan Yin Liu Song ರಾಜವಂಶದ ಚಕ್ರವರ್ತಿ ಕ್ಸಿಯಾವೋ ಅವರ ಮಗಳು. ಕ್ಸಿಯಾವೋ ತನ್ನ ಆಳ್ವಿಕೆಯಲ್ಲಿ ಅವಳನ್ನು ಲಿಯು ರಾಜಕುಮಾರಿಯಾಗಿ ನೇಮಿಸಿದನು. ಆ ಸಮಯದಲ್ಲಿ ಶಾನ್ ಇನ್ ಹೇಯನ್ನ ಮಗ ಹೇಜಿಯನ್ನು ವಿವಾಹವಾದಳು. ಈ ಮದುವೆ ಬಳಿಕ ಹೇಜಿ ದಕ್ಷಿಣ ಕಿ ರಾಜವಂಶದ ರಾಜನಾದನು. ಶಾನ್ ಇನ್ ತಂದೆಯ ಮರಣದ ನಂತರ ಅವಳ ಕಿರಿಯ ಸಹೋದರ ಲಿಯುಕ್ಸಿ ರಾಜನಾದನು. ಆಗ ಲಿಯುಕ್ಸಿಗೆ ಕೇವಲ 5 ವರ್ಷ. ಲಿಯು ಅವರನ್ನು ಚಕ್ರವರ್ತಿ ಕಿಯಾನ್ಫಿ ಎಂದು ಕರೆಯುತ್ತಾರೆ. ಈ ಅವಧಿಯಲ್ಲಿ ಲಿಯು ಅರಮನೆಯಲ್ಲಿ 10,000ಕ್ಕೂ ಹೆಚ್ಚು ಮಹಿಳೆಯರು ಇದ್ದರು. ಅವರೊಂದಿಗೆ ಲಿಯು ಸಂಬಂಧ ಹೊಂದಿದ್ದರು. ಶಾನ್ ಯಿನ್ ತನ್ನ ಸಹೋದರನೊಂದಿಗೆ ಬಹಳ ನಿಕಟ ಸಂಬಂಧವನ್ನು ಹೊಂದಿದ್ದಳು. ಹೀಗಿರುವಾಗ ಶಾನ್ ಯಿನ್ ದೈಹಿಕವಾಗಿ ನಾವಿಬ್ಬರು ವಿಭಿನ್ನರು, ಆದರೆ ಒಂದೇ ಪೋಷಕರ ಮಕ್ಕಳು. ನಿಮ್ಮ ಅರಮನೆಯಲ್ಲಿ 10,000 ಮಹಿಳೆಯರಿದ್ದಾರೆ. ಆದರೆ ನನಗೆ ಮಾತ್ರ ಒಬ್ಬನೇ ಗಂಡ ಏಕೆ ಎಂದು ಪ್ರಶ್ನೆ ಮಾಡುವ ಮೂಲಕ ಸಮಾನತೆಯ ಬಗ್ಗೆ ಧ್ವನಿ ಎತ್ತಿದ್ದಳು. ನಾನು ಕೂಡ ಗಂಡಸರ ಜತೆ ಎಂಜಾಯ್ ಮಾಡುತ್ತೇನೆ ಎಂದಿದ್ದಳು. ಆದರೆ ಆರಂಭದಲ್ಲಿ ಸಹೋದರ ಅದನ್ನು ಒಪ್ಪಲಿಲ್ಲ. ಈ ಕಾರಣದಿಂದಾಗಿ ಶಾನ್ ಯಿನ್ ತನ್ನ ಕಿರಿಯ ಸಹೋದರನೊಂದಿಗೆ ಜಗಳವಾಡಿದಳು. ಸಮಾನತೆಯ ಬಗ್ಗೆ ಧ್ವನಿ ಎತ್ತಿದಳು. ಕೊನೆಗೂ ಚಕ್ರವರ್ತಿ ಕಿಯಾನ್ಫಿ ಪ್ರತಿಕ್ರಿಯಿಸಿ ರಾಜಕುಮಾರಿ ಶಾನ್ ಯಿನ್ 30 ಯುವಕರನ್ನು ಪ್ರೇಮಿಗಳು ಎಂದು ಆಯ್ಕೆ ಮಾಡಲು ಅವಕಾಶ ಮಾಡಿಕೊಟ್ಟರು. ಆದರೆ ಶಾನ್ ಯಿನ್ ತನ್ನ ಸಹೋದರನ ರಿಯಾಯಿತಿಯಿಂದ ಸಂಪೂರ್ಣವಾಗಿ ತೃಪ್ತಳಾಗಿರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ ಸಹೋದರನ ಆಸ್ಥಾನದಲ್ಲಿ ಅಧಿಕಾರಿಯಾಗಿದ್ದ ಚು ಯುವಾನ್ ಎಂಬುವನನ್ನು ನೋಡಿದಳು. ಅವನು ಯುವ ಮತ್ತು ಸುಂದರನಾಗಿದ್ದನು. ಆತನನ್ನು ಪ್ರೇಮಿಯಾಗಿ ನೀಡುವಂತೆ ಚಕ್ರವರ್ತಿ ಕಿಯಾನ್ಫಿ ಬಳಿ ಶಾನ್ ಯಿನ್ ಕೇಳಿಕೊಂಡಳು. ಅದನ್ನು ಚಕ್ರವರ್ತಿ ಒಪ್ಪಿಕೊಂಡರು. ಬಳಿಕ ರಾಜಕುಮಾರಿಯ ಸೇವೆ ಮಾಡಲು ಚು ಯುವಾನ್ಗೆ ಆದೇಶಿಸಲಾಯಿತು. ಆದರೆ ನಿರಂತರ 10 ದಿನಗಳ ಪ್ರಯತ್ನದ ಹೊರತಾಗಿಯೂ ಚು ಯುವಾನ್ ಶಾನ್ ಯಿನ್ ಜೊತೆ ವಾಸಿಸಲು ನಿರಾಕರಿಸಿದನು. ಶಾನ್ ಯಿನ್ ಸಹೋದರ ಚಕ್ರವರ್ತಿ ಕಿಯಾನ್ಫಿ ವ್ಯಭಿಚಾರದಲ್ಲಿ ತೊಡಗಿದ್ದರು. ಹೀಗಿರುವಾಗ ಒಂದು ದಿನ ಆತನ ಸಹಾಯಕ ಶೌ ಜಿಗಿ ಚಕ್ರವರ್ತಿಯನ್ನು ಕೊಂದನು. ಈ ಘಟನೆ ಕ್ರಿಶ್ 465ರಲ್ಲಿ ಸಂಭವಿಸಿತು. ಇದಾದ ನಂತರ ಶಾನ್ ಇನ್ಗೂ ಕಷ್ಟಗಳು ಹೆಚ್ಚಾದವು. ಹತ್ಯೆಯ ನಂತರ ಶಾನ್ ಇನ್ ಅವರ ಚಿಕ್ಕಪ್ಪ ಲಿಯು you Ming ಚಕ್ರವರ್ತಿ ಆದರು. ಸಿಂಹಾಸನವನ್ನು ಏರುವ ಮುಂಚೆಯೇ ತಮ್ಮ ಅಜ್ಜಿ ಸಾಮ್ರಾಜ್ಞಿ ಡೊವೇಜರ್ ಲು ಅವರ ಹೆಸರಿನಲ್ಲಿ ಶಾಸನವನ್ನು ಹೊರಡಿಸಿದರು. ಈ ಆದೇಶದ ಅಡಿಯಲ್ಲಿ ರಾಜಕುಮಾರಿ ಶಾನ್ ಯಿನ್ ಅನೈತಿಕತೆ ಮತ್ತು ವ್ಯಭಿಚಾರವನ್ನು ಖಂಡಿಸಲಾಯಿತು.
ಅವರ ಇನ್ನೊಬ್ಬ ಸಹೋದರ ಲಿಯು ಜಿಶಾಂಗ್ ಅವರ ಹಿಂಸಾಚಾರವನ್ನು ಖಂಡಿಸಲಾಯಿತು ಮತ್ತು ಅವರಿಬ್ಬರಿಗೂ ಆತ್ಮಹತ್ಯೆಗೆ ಆದೇಶಿಸಲಾಯಿತು. ರಾಜಕುಮಾರಿ ಶಾನ್ ಯಿನ್ ಅಂತಿಮವಾಗಿ ಈ ರೀತಿ ಮರಣ ಹೊಂದಿದರು. ಈ ಗುಲಾಬಿ ಬಣ್ಣದ ಕೂದಲಿನ ಮಾಡೆಲ್ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸತ್ತೆ ಅಂತ ಸುಂದ್ರಿ ಈಕೆ. ತಿಂಗಳಿಗೆ 9 ಲಕ್ಷ ದುಡಿಯೋ ಈ ಸೂಪರ್ ಮಾಡೆಲ್ ಬಗ್ಗೆ ವಿಶೇಷ ವಿಷಯ ತಿಳಿಬೇಕಂದ್ರೆ ಈ ವಿಡಿಯೋವನ್ನು ನೋಡಿ. ಏನ್ ಹೈಟು, ಏನ್ ಲುಕ್ಕು, ಏನ್ ಹಾಟ್ ಗುರು. ಈ ಯುವತಿ ಸೌಂದರ್ಯ ಸ್ಪರ್ಧೆಗೆ ಹೋದ್ರೆ ಗೆಲ್ಲೋದ್ರಲ್ಲಿ ಅನುಮಾನನೇ ಇಲ್ಲ. ಈಕೆಯ ಒಂದು ನೋಟಕ್ಕೆ 100 ಹುಡುಗರು ಬಿದ್ರು ಆಶ್ಚರ್ಯ ಇಲ್ಲ. ಮಾಡೆಲ್ ಅಷ್ಟೇ ಅಲ್ಲ, ಇನ್ಫ್ಲೂಯೆನ್ಸರ್ ಆಗಿರೋ, ಜಾಹೀರಾತಿನಲ್ಲಿ ಕಾಣಿಸಿಕೊಳ್ಳೋ, ಒಳುಡುಪಿನ ಫೋಟೋಗಳನ್ನು ಕೂಡ ಮಾರಾಟ ಮಾಡಿ ಈಕೆ ಗಳಿಸೋದು ತಿಂಗಳಿಗೆ 9 ಲಕ್ಷ ರೂಪಾಯಿ. ಅದೇನ್ ಹೆಚ್ಚಲ್ಲ. ಫಿಲ್ಮ್ ಫೀಲ್ಡ್ಗೆ ಬಂದ್ರೆ ಕೋಟಿಗಟ್ಲೆ ದುಡಿಬಹುದು ಅಂದ್ರ? ಆದ್ರೆ ಅದಕ್ಕೆ ಇಲ್ಲೊಂದು ಸಮಸ್ಯೆ ಇದೆ. ಅದೇನಂದ್ರೆ ಈಕೆ ನಿಜವಾಗಿಯೂ ಮನುಷ್ಯಳಲ್ಲ. ಶಾಕ್ ಆದ್ರ? ತೇರಿ ಬಾತೋ ಮೇ ಐಸಾ ಉಲ್ಜಾ ಜಿಯಾ ಚಿತ್ರದಲ್ಲಿ ಕೃತಿ ಸನೋನ್ ಐಎ ಮಾಡೆಲ್ ಆಗಿದ್ದು, ಹುಡುಗನಿಗೆ ಗೊತ್ತೇ ಆಗದೆ ಈಕೆಯೊಂದಿಗೆ ಪ್ರೀತಿಯಲ್ಲಿ ಬೀಳುವ ಕತೆ ಇದೆ. ಈಕೆಯು ಅವಳಂತೆ ಎಐ ಮಾಡೆಲ್. ಹೌದು, ಇವಳು ಸಂಪೂರ್ಣ ರಿಯಲಿಸ್ಟಿಕ್ ಆಗಿ ಕಾಣೋ ರೋಬೋಟ್. ಬಾರ್ಸಿಲೋನಾದ ಈ ರೋಬೋಟ್ ಹೆಸರು ಇಟಾನಾ. 25 ವರ್ಷದ ಯುವತಿಯಾಗಿ ಈಕೆಯನ್ನು ನಿರ್ಮಿಸಿದ್ದು the clueless ಏಜೆನ್ಸಿಯ ರೂಬೆನ್ ಕ್ರೂಜ್. ಇಟಾನಾ ತನ್ನ ಆಕರ್ಷಣೆಯಿಂದ ಜನಸಾಮಾನ್ಯರನ್ನು ಮಾತ್ರವಲ್ಲದೆ ಸೆಲೆಬ್ರಿಟಿಗಳನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾಳೆ. ಅವಳು ಇನ್ಸ್ಟಾಗ್ರಾಂನಲ್ಲಿ 3 ಲಕ್ಷಕ್ಕೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿದ್ದಾಳೆ. ಪ್ರತಿ ಜಾಹೀರಾತಿಗೆ 1000 ಗಳಿಸುವ ಇಟಾನಾ ಕ್ರೀಡಾ ಪೂರಕ ಕಂಪನಿಯನ್ನು ಸಹ ಅನುಮೋದಿಸುತ್ತಿದ್ದಾರೆ. ಮತ್ತು ಇದು ಅವಳ ಏಕೈಕ ಆದಾಯದ ಮೂಲವಲ್ಲ. ಒಳುಡುಪಿನಲ್ಲಿರುವ ಇಟಾನಾ ಫೋಟೋಗಳನ್ನು ಫ್ಯಾನ್ವ್ಯೂಗೆ ಅಪ್ಲೋಡ್ ಮಾಡಲಾಗುತ್ತದೆ. ಅಲ್ಲಿ ಅವಳು ಹೆಚ್ಚು ಹಣವನ್ನು ಪಡೆಯುತ್ತಾಳೆ. ಪ್ರಸಿದ್ಧ ಲ್ಯಾಟಿನ್ ಅಮೆರಿಕನ್ ನಟನೊಬ್ಬ ಈಕೆ ರೋಬೋಟ್ ಎಂದು ತಿಳಿಯದೆ ಈಕೆಯನ್ನು ತನ್ನ ಚಿತ್ರದಲ್ಲಿ ಅಭಿನಯಿಸುವೆಯಾ ಎಂದು ಸಂದೇಶ ಕಳುಹಿಸಿದ್ದನಂತೆ. ಇದಷ್ಟೇ ಅಲ್ಲದೆ ಈಕೆಗೆ ಸಾಕಷ್ಟು ಆಫರ್ಗಳು ಬರುತ್ತಲೇ ಇರುತ್ತವೆ. ಇಟಾನಾ ಅಸ್ತಿತ್ವವು ರಿಯಾಲಿಟಿ ಮತ್ತು ಫ್ಯಾಂಟಸಿ ನಡುವಿನ ರೇಖೆಯನ್ನು ಮಸುಕುಗೊಳಿಸುತ್ತದೆ. ಆಕೆಯ ಭೌತಿಕ ರೂಪವು ಕೃತಕ ಬುದ್ಧಿಮತ್ತೆ ಮತ್ತು ವಿನ್ಯಾಸ ಪರಿಣತಿಯ ಸೃಷ್ಟಿಯಾಗಿದ್ದರೂ ಆಕೆಯ ವರ್ಚುವಲ್ ವ್ಯಕ್ತಿತ್ವವು ಜೀವನದೊಂದಿಗೆ ಮಿಡಿಯುತ್ತದೆ. ನೈಜ ಪ್ರಭಾವಿಗಳು ಮತ್ತು ಬ್ರ್ಯಾಂಡ್ಗಳು ಬೆಳೆಸಿದ ಸೌಂದರ್ಯ ಕಲ್ಪನೆಯನ್ನು ಐತಾನ ಪ್ರತಿಬಿಂಬಿಸುತ್ತಾಳೆ ಎನ್ನುತ್ತಾರೆ ತಯಾರಕರು. ಈ ಗುಲಾಬಿ ಬಣ್ಣದ ಕೂದಲಿನ ಮಾಡೆಲ್ ನೋಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅನ್ಸತ್ತೆ ಅಂತ ಸುಂದ್ರಿ ಈಕೆ. ನಮ್ಮ ಸಮಾಜದಲ್ಲಿ ಮಹಿಳೆ ಹಾಗೂ ಪುರುಷನ ಕೆಲಸವನ್ನು ಬೇರ್ಪಡಿಸಲಾಗಿದೆ. ಹಳ್ಳಿಯಲ್ಲಿ ಮಾತ್ರವಲ್ಲ, ನಗರ ಪ್ರದೇಶದಲ್ಲಿ ಕೂಡ ಮನೆ ಕೆಲಸವನ್ನು ಮಹಿಳೆ ಮಾತ್ರ ಮಾಡಬೇಕು ಎನ್ನುವ ಅಲಿಖಿತ ನಿಯಮವಿದೆ. ಒಂದ್ವೇಳೆ ಪುರುಷ ಈ ಕೆಲಸ ಮಾಡಿದ್ರೆ ಆತನನ್ನು ಪತ್ನಿ ಗಂಡ, ಪತ್ನಿಗೆ ಭಯಪಡುವ ವ್ಯಕ್ತಿ ಎಂದೆಲ್ಲ ಹೇಳಲಾಗುತ್ತದೆ. ಪತ್ನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡುವ ಪುರುಷರು ಕೂಡ ತಾವು ಮಹಿಳೆಯರ ಕೆಲಸ ಮಾಡ್ತಿದ್ದೇವೆ ಎಂಬ ಭಾವನೆಯಲ್ಲಿರುತ್ತಾರೆ. ಪುರುಷರು ಮನೆ ಕೆಲಸ ಮಾಡ್ತಾರೆ ಎಂಬ ಕಾರಣಕ್ಕೆ ಮಹಿಳೆಯರು ಅವರ ಮೇಲೆ ವಿಶೇಷ ಸಹಾನುಭೂತಿ ತೋರಿಸುತ್ತಾರೆ. ಭಾರತದಲ್ಲಿ ಕೆಲಸ ಮಾಡುವ ಮಹಿಳೆಯರು ಮನೆ ಹಾಗೂ ಕಚೇರಿ ಎರಡೂ ಕೆಲಸವನ್ನು ಸಂಭಾಳಿಸಬೇಕು.
ಅದೇ ವಿದೇಶದಲ್ಲಿ ಹಾಗಲ್ಲ, ಪತಿ ಪತ್ನಿ ಇಬ್ಬರೂ ತಮ್ಮ ಕೆಲಸವನ್ನು ಹಂಚಿಕೊಂಡಿರುತ್ತಾರೆ. ಅಲ್ಲಿ ಪುರುಷರ ಕೆಲಸ ಮಹಿಳೆ ಕೆಲಸ ಎನ್ನುವುದಿಲ್ಲ. ಪುರುಷರು ತಮ್ಮ ಮನೆಯಲ್ಲಿ ಕೆಲಸ ಮಾಡೋದು ವಿಶೇಷವಲ್ಲ. ಆದ್ರೆ ಹುಡುಗಿ ಜೊತೆ ಡೇಟ್ಗೆ ಹೋದಾಗ ಆಕೆ ಮನೆಯಲ್ಲಿ ಕೆಲಸ ಮಾಡೋದು ಅಂದ್ರೆ? ಡೇಟ್ ಬಗ್ಗೆ ನಮ್ಮೆಲ್ಲರ ಕಲ್ಪನೆ ಬೇರೆ ಇದೆ. ಹುಡುಗಿ ಜೊತೆ ಡೇಟ್ಗೆ ಹೋದಾಗ ಹುಡುಗರು ಅನೇಕ ಆಸೆಗಳನ್ನು ಹೊಂದಿರುತ್ತಾರೆ. ರೊಮ್ಯಾಂಟಿಕ್ ಡಾನ್ಸ್, ರುಚಿಯಾದ ಊಟ, ಒಂದು ಕಿಸ್, ಅಪ್ಪುಗೆ, ಹೀಗೆ ಅವರ ಪಟ್ಟಿ ಮುಂದುವರೆದಿರುತ್ತದೆ. ಡೇಟ್ಗೆ ಹುಡುಗಿ ಮನೆಗೆ ಕರೆದ್ರೆ ಈ ಕಸನೋ ಇನ್ನೊಂದು ಪಟ್ಟು ಹೆಚ್ಚಿರುತ್ತದೆ. ಅದೇ ಆಸೆಯಲ್ಲಿ ನೀವು ಅಮೆರಿಕದ ನ್ಯೂಯಾರ್ಕ್ನಲ್ಲಿ ನೆಲೆಸಿರುವ ಕ್ಯಾಥರಿನ್ ಡ್ರೈಸ್ಡೇಲ್ ಮನೆಗೆ ಹೋದ್ರೆ ಕತೆ ಮುಗಿತು. ಕ್ಯಾಥರಿನ್ ಡ್ರೈಸ್ಡೇಲ್ ರಿಲೇಶನ್ಶಿಪ್ ಬಗ್ಗೆ ತರಬೇತಿ ನೀಡುವ ಮಹಿಳೆ. ಆಕೆಗೆ ಇನ್ನೂ ಮದುವೆ ಆಗಿಲ್ಲ. ತನ್ನ ಸಂತೋಷಕ್ಕೆ ಆಕೆ ಪುರುಷರ ಜೊತೆ ವಿಚಿತ್ರವಾಗಿ ಆಡ್ತಾಳೆ. ಆಕೆ ಡೇಟ್ಗೆ ಪುರುಷರನ್ನು ತನ್ನ ಮನೆಗೆ ಕರೆಯುತ್ತಾಳೆ. ಪುರುಷರು ಮನೆಗೆ ಬಂದ್ಮೇಲೆ ಅವರ ಒಪ್ಪಿಗೆ ಪಡೆದು ಮನೆಯ ಕೆಲಸ ಎಲ್ಲ ಮಾಡಿಸ್ತಾಳೆ. ಆಕೆ ಮನೆಗೆ ಬರುವ ಪುರುಷರು ಬಟ್ಟೆ ಒಗೆಯಬೇಕು, ಪಾತ್ರೆ ತೊಳೆಯಬೇಕು, ಸ್ವಚ್ಛಗೊಳಿಸಬೇಕು, ನಾಯಿಯನ್ನು ನೋಡಿಕೊಳ್ಳಬೇಕು. ಅಷ್ಟೇ ಅಲ್ಲ, ಕ್ಯಾಥರಿನ್ ಡ್ರೈಸ್ಡೇಲ್ಗೆ ಆಹಾರ ತಯಾರಿಸಿ ತಿನ್ನಿಸಬೇಕು. ವಿಚಿತ್ರ ಅಂದ್ರೆ ಆಕೆ ಜೊತೆ ಡೇಟ್ಗೆ ಬರುವ ಎಲ್ಲ ಪುರುಷರು ಈ ಕೆಲಸ ಮಾಡಲು ಸಿದ್ಧವಿರುತ್ತಾರೆ. ಕ್ಯಾಥರಿನ್ ಡ್ರೈಸ್ಡೇಲ್ 23 ವರ್ಷದಲ್ಲಿರುವಾಗ ಸರ್ವಿಸ್ ಬಗ್ಗೆ ಕೇಳಿದ್ದಳು. ಲಾಸ್ ಏಂಜಲೀಸ್ನಲ್ಲಿ ವಾಸವಾಗಿದ್ದ ಕ್ಯಾಥರಿನ್ ಟಿಂಡರ್ನಲ್ಲಿ ಖಾತೆ ತೆರೆದಿದ್ದಳು. ಆಕೆ ಪರಿಚಯವಾದ ವ್ಯಕ್ತಿ ಕ್ಯಾಥರಿನ್ ಮನೆಗೆ ಬಂದಿದ್ದ. ಆತ ಈಕೆ ಹೇಳಿದ್ದೆಲ್ಲವನ್ನೂ ಮಾಡಿದ್ದ, ಸ್ನಾನ ಕೂಡ ಮಾಡಿಸಿದ್ದ. ಆದ್ರೆ ಇಬ್ಬರ ಮಧ್ಯೆ ಅಂತರವಿತ್ತು. ಡೇಟ್ಗೆ ಬಂದ ಇನ್ನೊಬ್ಬ ಆಕೆ ಪಾದ ಮುಟ್ಟಿ ಪೂಜೆ ಕೂಡ ಮಾಡ್ತಿದ್ದ. ಆತನನ್ನು ಕ್ಯಾಥರಿನ್ ಮನೆಗೆ ಕಳುಹಿಸಿದ್ದಳು. ಅನೇಕ ಪುರುಷರ ಜೊತೆ ನಾನು ಡೇಟ್ ಮಾಡಿದ್ದೇನೆ. ಎಲ್ಲರ ಜೊತೆ ಒಂದೇ ಸಮನೆ ನಡೆದುಕೊಳ್ತೇನೆ. ನಾನು ಏನೇ ಕೆಲಸ ನೀಡಿದ್ರೂ ಅವರು ಮಾಡ್ತಾರೆ. ಡೇಟಿಂಗ್ ಅಪ್ಲಿಕೇಶನ್ನಲ್ಲಿ ನನ್ನ ವಿಚಿತ್ರ ವರ್ತನೆ ತಿಳಿದು ಡೇಟ್ ಮಾಡಲು.